ಹಲೋ ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕಾವ್ಯ. ಜನಸೇವೆಯನ್ನೇ ಧ್ಯೇಯ ಮಾಡಿಕೊಂಡ ನಾಯಕ Santosh Lad ಕಾರ್ಮಿಕ ಇಲಾಖೆಯಲ್ಲಿ ಕ್ರಾಂತಿಕಾರಿ ಯೋಜನೆಗಳ ಮೂಲಕ ಕಮಾಲ್. ಕಾಳಜಿ, ಬದ್ಧತೆ, ಹೃದಯವಂತಿಕೆ ಇವರ ಪ್ಲಸ್ ಪಾಯಿಂಟ್. ಕಾರ್ಮಿಕ ಬಂಧುವಾಗಿ ಜನದ ಮನಗೆದ್ದ ಸಚಿವ. ಇದೇ ಹೊತ್ತಿನ ವಿಶೇಷ ಕಾರ್ಮಿಕ ಬಂಧು Santosh Lad. ಗಣಿನಾಡು ಬಳ್ಳಾರಿ ಮೂಲದ Santosh Lad ಜನನಾಯಕ ಅಂತ ಸುಖಾಸುಮ್ಮನೆ ಕರೆಸಿಕೊಂಡವರಲ್ಲ. ತಮ್ಮ ಕ್ಷೇತ್ರ ಹಾಗೂ ಜಿಲ್ಲೆಯಲ್ಲಿ ಸಾಕಷ್ಟು ಕಲ್ಯಾಣ ಯೋಜನೆಗಳ ಮೂಲಕ ಜನಸಾಮಾನ್ಯರ ಆಶೀರ್ವಾದ, ಅಪಾರ ಪ್ರೀತಿಗೆ ಪಾತ್ರರಾದವರು. ಜನಸೇವೆಯೇ ಮೊದಲ ಆದ್ಯತೆ ಎಂಬಂತೆ ರಾಜಕಾರಣ ಮಾಡಿಕೊಂಡು ಬರುತ್ತಿರುವ Santosh Lad ತಮಗೆ ವಹಿಸಿರುವ ಕಾರ್ಮಿಕ ಇಲಾಖೆಯಲ್ಲೂ ಸಾಕಷ್ಟು ಕ್ರಾಂತಿಕಾರಕ ಯೋಜನೆಗಳನ್ನ ಜಾರಿ ಮಾಡಿ ಕಾರ್ಮಿಕ ಬಂಧು ಅನಿಸಿದ್ದಾರೆ. ಕಾರ್ಮಿಕ ಸಚಿವ Santosh Lad ಕುರಿತು ಇದು ವಿಶೇಷ ಕಾರ್ಯಕ್ರಮ ಇಲ್ಲಿದೆ.
ಜನಸೇವೆಯನ್ನೇ ಧ್ಯೇಯ ಮಾಡಿಕೊಂಡ ನಾಯಕ Santosh Lad ಕಾರ್ಮಿಕ ಇಲಾಖೆಯಲ್ಲಿ ಕ್ರಾಂತಿಕಾರಿ ಯೋಜನೆಗಳ ಮೂಲಕ ಕಮಾಲ್. Plus point. ಕಾರ್ಮಿಕ ಬಂಧುವಾಗಿ ಜನರ ಪರತೆ, ಜನಸೇವೆ ಗುಣಗಳಿಂದ ರಾಜ್ಯದಲ್ಲಿ ಮನೆ ಮಾತಾಗಿದ್ದಾರೆ. ಸಿದ್ದರಾಮಯ್ಯ ಸಂಪುಟದ ಕ್ರಿಯಾಶೀಲ ಸಚಿವ Santosh Lad ಅವರು ಸಾಮಾಜಿಕ ಕಾಳಜಿ, ಹೃದಯವಂತಿಕೆ, ಬದ್ಧತೆಗೆ ಮತ್ತೊಂದು ಹೆಸರು. ಬಿಕಾಂ ಪದವೀಧರರಾದ ಲಾಡ್ ರಾಜಕೀಯ ಏಣಿಯಲ್ಲಿ ಏಕಾಏಕಿ ಉನ್ನತ ಹಂತಕ್ಕೇರಿದವರಲ್ಲ, ಹಂತ ಹಂತವಾಗಿ ರಾಜಕೀಯ ಹಾದಿ ಸವಿಸಿ ಬಂದವರು. ಕೇವಲ 29 ವರ್ಷದಷ್ಟು ಚಿಕ್ಕ ವಯಸ್ಸಿನಲ್ಲೇ ಶಾಸಕರಾಗಿ ಜನಮನ ಗೆದ್ದವರು. ಮೊದಲು ಕೌನ್ಸಿಲರ್ ಆಗಿದ್ದ ಲಾಡ್ ನಂತರ ಶಾಸಕರಾಗಿ, ಸಚಿವರಾಗಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು. ಅವರು ಇಂದು ಸಾಮಾಜಿಕ ರಾಜಕೀಯ ಸೇವೆಯಲ್ಲಿ ಹೆಮ್ಮರವಾಗಿ ಬೆಳೆದಿದ್ದಾರೆ.
ದಿವಂಗತ ಶಿವಾಜಿ ಲಾಡ್ ಹಾಗೂ ಶೈಲಜಾ ಲಾಡ್ ಅವರ ಸುಪುತ್ರರಾಗಿ 27/2/1975ರಂದು ಲಾಡ್ ಜನಿಸಿದರು. ಲಾಡ್ ಅವರ ಪತ್ನಿ ಶ್ರೀಮತಿ ಕೀರ್ತಿ ಲಾಡ್, ಮಗ ಕರಣ್ ಲಾಡ್. 2002ರಲ್ಲಿ ಸಂಡೂರು ಪಟ್ಟಣ ಪಂಚಾಯಿತಿಯ ಕೌನ್ಸಿಲರ್ ಆಗಿ ಆಯ್ಕೆಯಾದ ಲಾಡ್ ಅವರು 2004ರಲ್ಲಿ ಸಂಡೂರು ಶಾಸಕರಾದರು. 2007ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಕ್ರಿಯ ಸದಸ್ಯರಾದರು. 2008ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆಯಾದಾಗ ಕಲಘಟಗಿಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಶಾಸಕರಾಗಿ ಆಯ್ಕೆಯಾದರು. 2013ರಲ್ಲಿ ಕಲಘಟಗಿಯ ಶಾಸಕರಾಗಿ 45,600 ಮತಗಳೊಂದಿಗೆ ಭರ್ಜರಿ ಜಯ ಸಾಧಿಸಿ ಮೂರನೇ ಬಾರಿಗೆ ವಿಧಾನಸಭೆ ಪ್ರವೇಶಿಸಿದರು. 2013ರಲ್ಲಿ ರಾಜ್ಯ ಸರ್ಕಾರದ ಮಾಹಿತಿ ಮತ್ತು ಮೂಲಸೌಕರ್ಯ ಖಾತೆ ಸಚಿವರಾಗಿದ್ದರು. 2016ರಿಂದ 2018ರವರೆಗೆ ಕಾರ್ಮಿಕ ಹಾಗೂ ಕೌಶಲಾಭಿವೃದ್ಧಿ ಸಚಿವರಾಗಿ ಕಾರ್ಯನಿರ್ವಹಿಸಿದರು. 2023ರಲ್ಲಿ ಮತ್ತೆ ಕಲಘಟಗಿ ಶಾಸಕರಾದ ಲಾಡ್ ಅವರು ನಾಲ್ಕನೇ ಬಾರಿಗೆ ಶಾಸನ ಸಭೆ ಸದಸ್ಯರಾದರು. 27 ಮೇ 2023ರಲ್ಲಿ ಕಾರ್ಮಿಕ ಸಚಿವರಾಗಿ ಆಯ್ಕೆಯಾದರು. ಲಾಡ್ ರಾಜಕೀಯದ ಏರು ಹಾದಿ. 2002 ಸಂಡೂರು ಪಟ್ಟಣ ಪಂಚಾಯಿತಿ ಕೌನ್ಸಿಲರ್, 2004 ಸಂಡೂರು ಶಾಸಕ, 2007 ಎಐಸಿಸಿ ಸಕ್ರಿಯ ಸದಸ್ಯ, 2008 ಕಲಘಟಗಿಯಿಂದ ಕಾಂಗ್ರೆಸ್ ಶಾಸಕ, 2013 ಕಲಘಟಗಿಯ ಶಾಸಕ, 2013 ಮಾಹಿತಿ ಮತ್ತು ಮೂಲಸೌಕರ್ಯ ಸಚಿವ, 2016 ಕಾರ್ಮಿಕ ಹಾಗೂ ಕೌಶಲ್ಯಾಭಿವೃದ್ಧಿ ಸಚಿವ, 2023 ಕಲಘಟಗಿ ಶಾಸಕ, 2023 ಕಾರ್ಮಿಕ ಸಚಿವ. Santosh Lad ಶಾಸಕರಾಗಿ, ಸಚಿವರಾಗಿ, ಅಣ್ಣನಾಗಿ, ಸಹೋದರನಾಗಿ, ಬಂಧುವಾಗಿ, ಅಭಿಮಾನಿಯಾಗಿ ಸದಾಕಾಲ ಸಾರ್ವಜನಿಕ ಬದುಕಿನಲ್ಲಿ ಗುರುತಿಸಿಕೊಂಡವರು, ಗುರುತಿಸಿಕೊಳ್ತಿರೋರು.
ಅಧಿಕಾರದಲ್ಲಿ ಇರಲಿ ಬಿಡ್ಲಿ, ಸಚಿವ Santosh Lad ಜನರಿಗಾಗಿ ಸದಾ ಮಿಡಿಯುವವರು. ಯಾವುದೇ ಫಲಾಪೇಕ್ಷೆ ಇಟ್ಟುಕೊಳ್ಳದೆ ಜನರಿಗಾಗಿ ತಾನು ಇರಬೇಕು, ಅವರಿಗಾಗಿ ಏನಾದರೂ ಮಾಡಬೇಕು ಎಂಬ ಬದ್ಧತೆ ಅವರದ್ದು. ಅದೇ ಕಾಳಜಿ, ಪ್ರೀತಿ, ಸಂತೋಷದಿಂದ Santosh Lad ರಾಜಕೀಯ ಹಾಗೂ ಸಾಮಾಜಿಕ ಸೇವೆ. 2 ಬಾರಿ ಸಚಿವರಾಗಿರುವ Santosh Lad ಈ ಬಾರಿ ಕಾರ್ಮಿಕ ಇಲಾಖೆಯ ಜವಾಬ್ದಾರಿ. Santosh Lad ಅವರಿಗೆ ಸಿಎಂ ಸಿದ್ದರಾಮಯ್ಯ ಅವರ 2 ಅವಧಿಯಲ್ಲೂ ಸಚಿವ ಸ್ಥಾನಗಳು ಹುಡುಕಿಕೊಂಡು ಬಂದಿವೆ. 2013ರಲ್ಲಿ ಮೊದಲು ಮಾಹಿತಿ ಮತ್ತು ಮೂಲಸೌಕರ್ಯ ಖಾತೆ ಸಚಿವರಾಗಿ, ನಂತರ 2016ರಲ್ಲಿ ಕಾರ್ಮಿಕ ಹಾಗೂ ಕೌಶಲಾಭಿವೃದ್ಧಿ ಸಚಿವರಾಗಿ ಕೆಲಸ ಮಾಡಿದ ಅನುಭವ ಇದೆ. ಈಗ ಮತ್ತೆ ಸಿದ್ದರಾಮಯ್ಯ ಅವರ ಸಂಪುಟದಲ್ಲೇ ಕಾರ್ಮಿಕ ಇಲಾಖೆ ಸಚಿವರಾಗಿದ್ದಾರೆ. ಕಾರ್ಮಿಕ ಇಲಾಖೆಗೆ ಇತ್ತೀಚಿನ ವರ್ಷಗಳಲ್ಲಿ ಒಬ್ಬ ಕ್ರಿಯಾಶೀಲ ಸಚಿವ Santosh Lad ರೂಪದಲ್ಲಿ ಸಿಕ್ಕಂತಾಗಿದೆ. ಬಸವ ತತ್ವಪ್ರಿಯರೂ ಆಗಿರುವ Santosh Lad ರಾಜ್ಯ ಸರ್ಕಾರದಲ್ಲಿ ತಮ್ಮದೇ ಆದ ಪ್ರಭಾವವನ್ನ ಬೆಳೆಸಿಕೊಂಡಿದ್ದಾರೆ. ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ಆಳ ಜ್ಞಾನ ಇರುವ Santosh Lad ಉತ್ತಮ ವಾಗ್ಮಿ, ಭಾಷಣಕಾರರೂ ಹೌದು. ದುಡಿಯುವ ಕಾರ್ಮಿಕರಿಗೆ ಕಾರ್ಮಿಕ ಬಂಧು, ಅನ್ನದಾತರಿಗೆ ಆಧುನಿಕ ಭಗೀರಥ Santosh Lad. ತಮ್ಮ ಕ್ಷೇತ್ರದಲ್ಲಿ ಸಾಮೂಹಿಕ ವಿವಾಹ, ಹಿರಿಯ ನಾಗರಿಕರ ಸನ್ಮಾನ ಕಾರ್ಯಕ್ರಮ, ಆರೋಗ್ಯ ಶಿಬಿರಗಳನ್ನ ಸದಾ ಮಾಡುತ್ತಲೇ ಜನರ ಮನ ಗೆದ್ದಿರುವ Santosh Lad ಮಾಡಿರುವ ಸಾಧನೆಗಳು ಅಪಾರ. Santosh Lad ಸಾಧನೆಗಳು, ಸೇವೆಗಳು. ಸಂಡೂರು, ಕಲಘಟಗಿ, ಅಳ್ನಾವರ ಕ್ಷೇತ್ರಗಳ ರೈತರಿಗೆ 10,000 ಉಚಿತ ಬೋರ್ವೆಲ್ ಕೊರೆಸಿಕೊಟ್ಟ ಆಧುನಿಕ ಭಗೀರಥರಾದರು. ತಮ್ಮ ಫೌಂಡೇಶನ್ ಮೂಲಕ ಕಲಘಟಗಿ ಕ್ಷೇತ್ರದ 10,000 ಮಕ್ಕಳಿಗೆ ಉಚಿತ ಕಂಪ್ಯೂಟರ್ ತರಬೇತಿ. 2008ರಿಂದ 2009ರಲ್ಲಿ 10,500 ಜೋಡಿಗಳಿಗೆ ಸಾಮೂಹಿಕ ವಿವಾಹ, ಆರ್ಥಿಕ ತೊಂದರೆಯಲ್ಲಿರುವ ಕುಟುಂಬಗಳಿಗೆ ನೆರವು. 2012ರಲ್ಲಿ 2 ಲಕ್ಷ ಜನರಿಗೆ ಉಚಿತ ವಿಮೆ ಮಾಡಿಸಿ ಅವರ ಜೀವನಕ್ಕೆ ಭದ್ರತೆ ನೀಡಿದರು. ಕಾಳಿ ನದಿ ನೀರಿನಿಂದ ಅಳ್ನಾವರ ಪಟ್ಟಣಕ್ಕೆ ಶಾಶ್ವತ ಕುಡಿಯುವ ನೀರು ಒದಗಿಸಿದ ಶ್ರೇಯ Santosh Lad ಅವರಿಗೆ ಸಲ್ಲುತ್ತೆ. ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದ ಕೋವಿಡ್ ಸಾಂಕ್ರಾಮಿಕದ ಸಮಯದಲ್ಲಿ 700 ಟನ್ ಅಕ್ಕಿಯನ್ನ ಮನೆ ಮನೆಗೆ ವಿತರಣೆ. ತಮ್ಮ Santosh Lad ಫೌಂಡೇಶನ್ ವತಿಯಿಂದ ಗ್ರಾಮೀಣ ಪ್ರದೇಶದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಹಾಯಧನ ನೀಡುತ್ತಲೇ ಬರ್ತಿದ್ದಾರೆ. 10 ಉಚಿತ ಕ್ಯಾಂಟೀನ್ ತೆರೆದು ಹಸಿದವರ ಹೊಟ್ಟೆ ತುಂಬಿಸಿದ್ದಾರೆ.
ರಾಜ್ಯದ 25,000 ಕೊರೋನಾ ಸೈನಿಕರಿಗೆ ಸನ್ಮಾನ ಮಾಡಿ ಅವರ ಸೇವೆಯನ್ನ ಸಾರ್ಥಕಗೊಳಿಸಿದ್ದಾರೆ. ಇವಿಷ್ಟು ಮಾತ್ರವಲ್ಲದೆ ಸಂಕಷ್ಟದ ಸಮಯದಲ್ಲಿ ತಾವೇ ಫೀಲ್ಡ್ಗಿಳಿದು ರಕ್ಷಣೆಗೆ ನಿಂತಿದ್ದಾರೆ. 2013ರಲ್ಲಿ ಉತ್ತರಾಖಂಡ್ ರಾಜ್ಯದಲ್ಲಿ ಭೀಕರ ಜಲಪ್ರಳಯ ಸಂಭವಿಸಿತ್ತು. ಕೇದಾರನಾಥ ದೇಗುಲ ಜಲಸಮಾಧಿಯಾಗಿ ಸಾವಿರಾರು ಭಕ್ತರು ತೊಂದರೆಗೆ ಸಿಲುಕಿದ್ರು. ನೂರಾರು ಜನರು ಪ್ರಾಣ ಕಳೆದುಕೊಂಡ್ರು. ಈ ಸಂದರ್ಭದಲ್ಲಿ ಭೀಕರ ಜಲಪ್ರಳಯಕ್ಕೆ ಸಿಲುಕಿದ ಕನ್ನಡಿಗರ ರಕ್ಷಣೆಗೆ ನಿಂತಿದ್ದೇ Santosh Lad. ಕರ್ನಾಟಕ ಸರ್ಕಾರದ ಪರವಾಗಿ ಪ್ರವಾಹ ಪೀಡಿತ ಉತ್ತರಾಖಂಡ್ಗೆ ಹೋಗಿದ್ದ Santosh Lad ರಕ್ಷಣಾ ಕಾರ್ಯಾಚರಣೆಗೆ ಸ್ವತಃ ತಾವೇ ಇಳಿದಿದ್ರು. ಜಲಪ್ರಳಯದಲ್ಲಿ ಸಿಲುಕಿದ್ದ ಕನ್ನಡಿಗರನ್ನ ತಾವೇ ಸ್ವತಃ ಹೆಲಿಕಾಪ್ಟರ್ ಮೂಲಕ ರಕ್ಷಣೆ ಮಾಡಿಕೊಂಡು ಇಡೀ ದೇಶದ ಜನರಿಂದ ಬೇಷ್ ಅನಿಸಿಕೊಂಡ್ರು. ಅಲ್ಲದೆ ಸದನದ ಗೌರವದ ಜೊತೆ ಮುಖ್ಯಮಂತ್ರಿಗಳ ಪದಕ ಸಹ ಪಡೆದ್ರು. ಕಲಘಟಗಿಯಲ್ಲಿ 2 ಬಾರಿ ಬೃಹತ್ ತಿರಂಗಾ ರ್ಯಾಲಿ ನಡೆಸಿದ Santosh Lad ಅವರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಗರಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಇವೆಲ್ಲದರ ಜೊತೆಗೆ 4 ಉಚಿತ ಸರ್ಕಾರಿ ಚಿಕಿತ್ಸಾ ವಾಹನಗಳ ಮೂಲಕ ಲಕ್ಷಾಂತರ ಜನರ ಆರೋಗ್ಯ ರಕ್ಷಿಸುತ್ತಿದ್ದಾರೆ. ಕುಗ್ರಾಮಗಳ 10,000 ಬಡವರ ಮನೆಗಳಿಗೆ ಉಚಿತವಾಗಿ ಬಣ್ಣ ಬಳಸಿಕೊಟ್ಟಿದ್ದಾರೆ. ಕೆಎಎಸ್ ಪರೀಕ್ಷೆಗಳಿಗಾಗಿ ಉಚಿತ ಆನ್ಲೈನ್ ತರಗತಿ, ಎಸ್ಎಸ್ಎಲ್ಸಿ, ಪಿಯುಸಿ ಮಕ್ಕಳಿಗಾಗಿ ಆನ್ಲೈನ್ ತರಬೇತಿ ಅಲ್ಲದೆ ಕ್ರೀಡಾ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಕಣ್ಣಿನ ತಪಾಸಣೆ, ಕನ್ನಡಕ ವಿತರಣೆ ಇವರ ಸೇವೆಯ ಮತ್ತಷ್ಟು ಉದಾಹರಣೆಗಳು. ಇನ್ನು ಒಡಿಶಾದಲ್ಲಿ ಭೀಕರ ರೈಲು ದುರಂತ ನಡೆದದ್ದು ನಿಮಗೆ ಗೊತ್ತೇ ಇದೆ. ಈ ವೇಳೆ ಕನ್ನಡಿಗರು ಕೂಡ ರೈಲು ದುರಂತದಲ್ಲಿ ಸಾವನ್ನಪ್ಪಿದ್ರು. ಇನ್ನು ಕೆಲವರು ಗಾಯಗೊಂಡಿದ್ರು. ಈ ಸಂದರ್ಭದಲ್ಲೂ ಕನ್ನಡಿಗರ ರಕ್ಷಣೆಗೆ ಒಡಿಶಾಗೆ ಧಾವಿಸಿದ್ದ Santosh Lad ಕನ್ನಡಿಗರ ರಕ್ಷಣೆಗೆ ನಿಂತಿದ್ರು.
ಇಷ್ಟು ಮಾತ್ರವಲ್ಲದೆ ಧಾರವಾಡದಲ್ಲಿ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮ ನಡೆಸಿ ರಾಜ್ಯದ ಪರಂಪರೆಯನ್ನ ಎತ್ತಿ ಹಿಡಿದಿದ್ದಾರೆ. ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ, ಬಡ ಯುವ ಜನತೆಗೆ ಎಲೆಕ್ಟ್ರಿಕ್ ಆಟೋಗಳನ್ನ ವಿತರಣೆ ಮಾಡಿದ್ದಾರೆ. Santosh Lad ಫೌಂಡೇಶನ್ ವತಿಯಿಂದ ಬಡ ನಿರುದ್ಯೋಗಿಗಳಿಗೆ 106 ಎಲೆಕ್ಟ್ರಿಕ್ ಆಟೋ ಮತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಛತ್ರಿ ವಿತರಣೆ ಕೂಡ ಮಾಡಿದ್ದಾರೆ. ವಯನಾಡ್ನಲ್ಲೂ ಕಳೆದ ವರ್ಷ ಭೂಕುಸಿತ ಉಂಟಾಗಿ ಭಾರೀ ದುರಂತ ನಡೆದದ್ದು ನಿಮಗೆ ನೆನಪಿರಬಹುದು. ಈ ಭೂಕುಸಿತದಲ್ಲಿ ಕನ್ನಡಿಗರು ಕೂಡ ಸಿಲುಕಿಕೊಂಡಿದ್ರು. ಈ ಸಂದರ್ಭದಲ್ಲೂ ಕನ್ನಡಿಗರ ರಕ್ಷಣೆಗೆ ತೆರಳಿದ್ರು Santosh Lad. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಬಾರಿಯೂ Santosh Lad ಅವರನ್ನೇ ವಯನಾಡಿಗೆ ಕಳಿಸಿದ್ರು. ಸಂತ್ರಸ್ತ ಕನ್ನಡಿಗರನ್ನ ಭೇಟಿ ಮಾಡಿ ಸಹಾಯ ಮಾಡಿದ್ರು. ಲಾಡ್ ಅವರ ಕಾರ್ಯವೈಖರಿ ಅಪಾರ ಮೆಚ್ಚುಗೆಗೆ ಪಾತ್ರವಾಯಿತು. ಇನ್ನು ಡಿಜಿಟಲ್ ಮಾರ್ಕೆಟಿಂಗ್ ತರಬೇತಿಗಳನ್ನ ಕೇವಲ 1 ರೂಪಾಯಿಯಲ್ಲಿ ಆರಂಭಿಸಿ ಸಾವಿರಾರು ಜನ ಆಸಕ್ತರಿಗೆ ನೆರವಾಗಿದ್ದಾರೆ Santosh Lad. ಸಂಡೂರಿನಲ್ಲಿ 20 ತ್ರಿಚಕ್ರ ವಾಹನ ವಿತರಣೆ ಮತ್ತು 3000 ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರೋತ್ಸಾಹಧನ ವಿತರಿಸಿದ್ದಾರೆ. ಅಂಗನವಾಡಿ, ಆಶಾ ಕಾರ್ಯಕರ್ತೆ, ಪೌರ ಕಾರ್ಮಿಕರು ಸೇರಿದಂತೆ ವಿವಿಧ ಕ್ಷೇತ್ರದ ಸಾಧಕರನ್ನ Santosh Lad ಫೌಂಡೇಶನ್ ಮೂಲಕ ಸನ್ಮಾನಿಸಿದ್ದಾರೆ. Santosh Lad ಫೌಂಡೇಶನ್ ವತಿಯಿಂದ ಕಲಘಟಗಿ ಮತ್ತು ಸಂಡೂರಿನಲ್ಲಿ ಬೃಹತ್ ಉದ್ಯೋಗ ಮೇಳ ಆಯೋಜಿಸಲಾಗಿತ್ತು. ಒಟ್ನಲ್ಲಿ ಅಧಿಕಾರ ಇರಲಿ ಬಿಡ್ಲಿ, ಜನಸೇವೆಯನ್ನ ಎಂದೂ ಮರೆಯಲಿಲ್ಲ ಸಚಿವ Santosh Lad. ಜನರ ಬಾಳಲ್ಲಿ ಹೊಸ ಭರವಸೆ ಮೂಡಿಸುವುದರಲ್ಲೇ ಸಂತೋಷ ಕಂಡುಕೊಂಡಿರೋರು Santosh Lad.
Santosh Lad ಅವರ ಮತ್ತಷ್ಟು ಸಾಧನೆಗಳ ಬಗ್ಗೆ ಹೇಳೋದಕ್ಕೂ ಮೊದಲು ವಿರಾಮ.
Welcome back. Santosh Lad ಕಾರ್ಮಿಕ ಇಲಾಖೆಯಲ್ಲಿ ಸದ್ದಿಲ್ಲದೆ ಹಲವು ಕ್ರಾಂತಿಕಾರಕ ಬದಲಾವಣೆಗಳನ್ನ ತರುತ್ತಿದ್ದಾರೆ. ಕಾರ್ಮಿಕರ ಬಂಧುವಾಗಿ ಕಾರ್ಮಿಕರ ಸಂಕಷ್ಟಗಳನ್ನ ಅರಿತು ಕೆಲಸ ಮಾಡೋದು ಒಂದು ಕಡೆಯಾದ್ರೆ ರಾಜ್ಯದ ಅಭಿವೃದ್ಧಿಗೆ ಏನು ಬೇಕೋ ಅದನ್ನ ಮಾಡ್ತಿದ್ದಾರೆ. ಸರ್ಕಾರ ಬಂದ ಈ 1.75 ವರ್ಷದಲ್ಲಿ ಕಾರ್ಮಿಕ ಇಲಾಖೆಯ ಕಾರ್ಯಕ್ರಮಗಳ ಪ್ರಗತಿ ಪಥದ ಒಂದು ನೋಟ ಇಲ್ಲಿದೆ.
ಕ್ರಾಂತಿಕಾರಿ ಸುಧಾರಣೆ ತಂದಿರುವ Santosh Lad, ಕಾರ್ಮಿಕರ ಕಲ್ಯಾಣಕ್ಕೆ ಹಲವಾರು ಯೋಜನೆಗಳು. Santosh Lad ಕಾರ್ಮಿಕ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಹಲವು ಕ್ರಾಂತಿಕಾರಿ ಸುಧಾರಣೆ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಇಡೀ ದೇಶದಲ್ಲೇ ಹೊಸದಾದ ಯೋಜನೆಗಳನ್ನ ಜಾರಿ ಮಾಡುವಲ್ಲಿ ಮುತುವರ್ಜಿ ವಹಿಸಿದ್ದಾರೆ. ದೂರದೃಷ್ಟಿಯ Santosh Lad ಅವರ ಈಗಿನ ಶ್ರಮ ಕಾರ್ಮಿಕ ಬಂಧುಗಳಿಗೆ ಮುಂದಿನ ಹಲವಾರು ವರ್ಷಗಳ ಕಾಲ ವರವಾಗಲಿದೆ. ಕಾರ್ಮಿಕರ ಕಲ್ಯಾಣಕ್ಕಾಗಿ ಏನೆಲ್ಲ ಜಾರಿ ಮಾಡಲು ಸಾಧ್ಯವೋ ಅದನ್ನೆಲ್ಲ ಲಾಡ್ ಅವರು ತಮ್ಮ ಇಲಾಖೆ ಮೂಲಕ ಅನುಷ್ಠಾನ ಮಾಡ್ತಿದ್ದಾರೆ. ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಸಮಗ್ರ ಕಲ್ಯಾಣಕ್ಕಾಗಿ ಇವರು ಜಾರಿ ಮಾಡಿದ ಯೋಜನೆಗಳು ಹಲವಾರು. ಕಾರ್ಮಿಕ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಲಾಡ್ ಅವರು ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೆ ಭೇಟಿ ನೀಡಿ ಇಲಾಖೆ ಪ್ರಗತಿಯ ಪರಾಮರ್ಶೆ ನಡೆಸಿದ್ದಾರೆ. ನಕಲಿ ಕಾರ್ಮಿಕ ಕಾರ್ಡ್ಗಳನ್ನ ಪತ್ತೆ ಹಚ್ಚಿ ಅವುಗಳನ್ನ ರದ್ದುಗೊಳಿಸಲು ಪರಿಣಾಮಕಾರಿಯಾದ ಕ್ರಮಗಳನ್ನ ಇಲಾಖೆ ಮೂಲಕ ಕೈಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಅಭಿಯಾನಗಳನ್ನ ಸಹ ನಡೆಸಿದ್ದಾರೆ. ಸಂಘಟಿತ ಕಾರ್ಮಿಕರು ಹಾಗೂ ಅಸಂಘಟಿತ ಕಾರ್ಮಿಕರು ರಾಜ್ಯದ ಆರ್ಥಿಕತೆಗೆ ಅವರದ್ದೇ ಆದ ಕೊಡುಗೆ ಕೊಡ್ತಿದ್ದಾರೆ. ಈ ಎರಡೂ ವಲಯಗಳ ಕಲ್ಯಾಣಕ್ಕೆ Santosh Lad ಮಾರ್ಗದರ್ಶನದಲ್ಲಿ ಕಾರ್ಮಿಕ ಇಲಾಖೆ ಹಲವಾರು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಜಾರಿ ಮಾಡಿದೆ.
Santosh Lad ನೇತೃತ್ವದಲ್ಲಿ ಕಾರ್ಮಿಕ ಇಲಾಖೆ ಕಾರ್ಯಕ್ರಮಗಳು. ಕರ್ನಾಟಕ ಕಡ್ಡಾಯ ಉಪಧನ ಕಾಯ್ದೆಯನ್ನ ಪರಿಣಾಮಕಾರಿಯಾಗಿ ಜಾರಿ. ಸುಮಾರು 60 ಲಕ್ಷ ಕಾರ್ಮಿಕರು ಹಾಗೂ ಉದ್ಯೋಗಿಗಳಿಗೆ ಇದರಿಂದ ಲಾಭ. ಹೊರಗುತ್ತಿಗೆ ನೇಮಕಕ್ಕೆ ಸಮಿತಿ ರಚನೆ, ಕಾರ್ಮಿಕರಿಗೆ ನ್ಯಾಯಯುತವಾಗಿ ಸಿಗಬೇಕಾದ ಭವಿಷ್ಯ ನಿಧಿ, ಇಎಸ್ಐ ಸೌಲಭ್ಯಗಳ ನೀಡುವಿಕೆಯಲ್ಲಿ ಶೋಷಣೆ, ಗೊಂದಲ ನಿವಾರಣೆ, ಕಾರ್ಮಿಕ ನೋಂದಣಿ, ಫಲಾನುಭವಿಗಳ ಆಯ್ಕೆ, ನೈಜತೆ ಪರಿಶೀಲನೆ ಮತ್ತಿತರ ಕೆಲಸ ನಿರ್ವಹಿಸಲು ಸದ್ಯದಲ್ಲೇ ಪ್ರತ್ಯೇಕ ಅಂಬೇಡ್ಕರ್ ಸೇವಾ ಕೇಂದ್ರಗಳ ಆರಂಭ. ನಿರ್ಮಾಣ ಕಾರ್ಮಿಕರ ಆರೋಗ್ಯ ವಲಯಕ್ಕೆ ಸಮಗ್ರ ನೀತಿಯ ಸ್ಥಾಪನೆ, ಇದರಡಿ 100 ಹೈಟೆಕ್ ಸಂಚಾರಿ ಆರೋಗ್ಯ ಘಟಕಗಳ ಸ್ಥಾಪನೆಗೆ ಕ್ರಮ. ಇಎಸ್ಐ ಆಸ್ಪತ್ರೆಗಳ ಉನ್ನತೀಕರಣ ಮತ್ತು ಕಾರ್ಮಿಕರಿಗೆ ಉತ್ಕೃಷ್ಟ ಆರೋಗ್ಯ ಸೌಲಭ್ಯ. ಕಟ್ಟಡ ಕಾರ್ಮಿಕರಿಗೆ ಮನೆ ನಿರ್ಮಾಣ ಯೋಜನೆ ಜಾರಿ. ಧಾರವಾಡ ಜಿಲ್ಲೆಯಲ್ಲಿ 10 ಎಕರೆ ಜಾಗದಲ್ಲಿ ಮನೆಗಳ ನಿರ್ಮಾಣ. ಇದರ ಜೊತೆಗೆ ಕಾರ್ಮಿಕರಿಗೆ ರಾಜ್ಯಾದ್ಯಂತ ತಾತ್ಕಾಲಿಕ ವಸತಿ ಸಮುಚ್ಚಯಗಳನ್ನು ನಿರ್ಮಿಸಲು ಲಾಡ್ ಅವರು ಕ್ರಮ ಕೈಗೊಂಡಿದ್ದಾರೆ. ಇದಕ್ಕಾಗಿ 100 ಕೋಟಿ ಮೀಸಲಿಡಲಾಗಿದೆ. ರಾಜ್ಯದ 10 ಜಿಲ್ಲೆಗಳಲ್ಲಿ ಈ ವಸತಿ ಸಮುಚ್ಚಯ ನಿರ್ಮಿಸುವ ಪಣ ತೊಟ್ಟಿದ್ದಾರೆ. ಅಸಂಘಟಿತ ಕಾರ್ಮಿಕರ ಕಲ್ಯಾಣಕ್ಕಾಗಿ ಜಾರಿಗೊಳಿಸಿರುವ ಯೋಜನೆಗಳು. ಅಂಬೇಡ್ಕರ್ ಕಾರ್ಮಿಕ ಹಸ್ತ ಸಹಾಯ ಯೋಜನೆಯಡಿ 25 ವಲಯಗಳ ಕಾರ್ಮಿಕರಿಗೆ ಗುರುತಿನ ಚೀಟಿ, ಇದರಿಂದ 30 ಲಕ್ಷ ಅಸಂಘಟಿತ ಕಾರ್ಮಿಕರಿಗೆ ಪ್ರಯೋಜನ. ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆಯಡಿ 4 ಲಕ್ಷ ಜೀವ ವಿಮೆ ನೀಡಲು ಕ್ರಮ. ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕ ಕಾರ್ಮಿಕರ ಅಪಘಾತ ಪರಿಹಾರ ಯೋಜನೆಯಡಿ 2 ಲಕ್ಷದ ಅಪಘಾತ ವಿಮೆ ಮತ್ತು 1 ಲಕ್ಷದವರೆಗೆ ಆಸ್ಪತ್ರೆ ವೆಚ್ಚದ ಮರುಪಾವತಿ. ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ, ಕಾರ್ಮಿಕರು ಮೃತಪಟ್ಟರೆ ಅವರ ನಾಮನಿರ್ದೇಶಿತರಿಗೆ 5 ಲಕ್ಷ, ಶಾಶ್ವತ ದುರ್ಬಲತೆಯಾದರೆ 2 ಲಕ್ಷ, ತಾತ್ಕಾಲಿಕ ದುರ್ಬಲತೆಯಾದರೆ 1 ಲಕ್ಷ ಪರಿಹಾರ. ಕರ್ನಾಟಕ ರಾಜ್ಯ ಸಿನಿಮಾ ಹಾಗೂ ಸಾಂಸ್ಕೃತಿಕ ಕಾರ್ಯಕರ್ತರ ಕಲ್ಯಾಣ ಮಸೂದೆ ಜಾರಿ, ಈ ಕ್ಷೇತ್ರಗಳ 1 ಲಕ್ಷ ಕಾರ್ಮಿಕರಿಗೆ ಪ್ರಯೋಜನ. ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಕಾರ್ಮಿಕರಿಗೆ ಖಾಸಗಿ ಸಂಸ್ಥೆಗಳಲ್ಲಿ ಉದ್ಯೋಗ ದೊರಕಿಸಿಕೊಡುವ ಆಶಾದೀಪ ಯೋಜನೆ ಜಾರಿ. ಒಂದ ಎರಡ ಹೇಳ್ತಾ ಹೋದ್ರೆ ಲಾಡ್ ಕಾರ್ಮಿಕರ ಪರ ತಂದಿರುವ ಕಾರ್ಯಕ್ರಮಗಳ ಪಟ್ಟಿ ಉದ್ದಕ್ಕೂ ಬೆಳೆಯುತ್ತಲೇ ಇದೆ. ಇದರ ಜೊತೆಗೆ ಕರ್ನಾಟಕ ಕಾರ್ಮಿಕ ನೀತಿ ಜಾರಿಗೂ ಲಾಡ್ ಸಾಕಷ್ಟು ದುಡಿದಿದ್ದಾರೆ. ಪರಿಷ್ಕೃತ ಕನಿಷ್ಠ ವೇತನ ಜಾರಿಗೆ ಲಾಡ್ ಮುಂದಾಗಿದ್ದಾರೆ. ಇದರಿಂದ ರಾಜ್ಯದ 69 ವಲಯಗಳ 50 ಲಕ್ಷ ಕಾರ್ಮಿಕರಿಗೆ ಸಹಾಯವಾಗಲಿದೆ. ಆದಾಯದ ಕ್ರೋಢೀಕರಣ, ಜಿಐಎಸ್ ಅನುಷ್ಠಾನ ಮಾಡುವಲ್ಲಿ ಲಾಡ್ ಅವರ ಪಾತ್ರ ಮಹತ್ವದ್ದು. ಇದರಿಂದ ನಿರ್ಮಾಣ ಸುಂಕ ಪಾವತಿ ವಂಚನೆಗೆ ಬ್ರೇಕ್ ಬೀಳಲಿದೆ.
ಒಟ್ನಲ್ಲಿ ಈ ಹಿಂದೆ ಎಂದೂ ಕಾಣದಷ್ಟು ಕಲ್ಯಾಣಕಾರಕ ಯೋಜನೆಗಳ ಮೂಲಕ ಕಾರ್ಮಿಕ ವಲಯದ ಹಿತ ಕಾಪಾಡುವ ಕೆಲಸಗಳು Santosh Lad ಇಲಾಖೆಯಲ್ಲಿ ನಡೀತಿವೆ. Santosh Lad ಅವರ ಸೇವಾ ಕೈಂಕರ್ಯ ಹೀಗೇ ಮುಂದುವರಿಯಲಿ, ಎಲ್ರಿಗೂ ಪ್ರೇರಣೆಯಾಗಲಿ.
ನೋಡಿದ್ರಲ್ಲ, ಕಾರ್ಮಿಕ ಸಚಿವ Santosh Lad ಅವರು ಜನಸೇವೆಗೆ ಕಟಿಬದ್ಧರಾಗಿ ದಣಿವರಿಯದೆ ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ. ಇದಾಗಿದೆಯೇ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೆನ್ಪಿರ್ಲಿ, ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.